So last time ನಾನು ಓನಂ ಸ್ಪೆಷಲ್ ಟಿಕೆಟ್ ತಗೊಂಡಿದ್ದೆ.
My sweet cousin, Melvira.
My sweet brother, Then ಕಸಿನ್ಸ್ನ ಮಕ್ಕಳಿಬ್ಬರು.
Melvira.
ನಾವು ಮೆಲ್ವಿರದು ಫ್ಯಾನ್.
ಹೌದಾ?
ಇವರು ಶಾಲೆಯಲ್ಲಿ ಸಹ ಟೀಚರ್, ನಮ್ಮ family function ಅಲ್ಲಿ ಸಹ ಟೀಚರ್, ಮಕ್ಕಳನ್ನೆಲ್ಲ ಮೈಂಟೈನ್ ಮಾಡ್ತಾ ಇದ್ದಾರೆ.
ಒಂದ್ಸಲ ಟಿಕೆಟ್ ಕೊಡಿ ಈಗ ಟಿಕೆಟ್ ಒಂದ್ಸಲ.
ನಮ್ಮ ಎ ಬಿ ಆರ್ ಕಂಪನಿ ಅವರು ಇದ್ದಾರೆ.
ಹೌದೌದು.
Subscribers, second cousin one thousand subscribers complete ಮಾಡಿ
ಕಂಪ್ಲೀಟ್ ಮಾಡಿದವರಾಯ್ತಾ ಇವರೇ. ಅದೇನ್ ಮಾಡ್ಬೇಕು?
Like and subscribe.
Hi friends, welcome back to the channel. ಹೇಗಿದ್ದೀರಾ ಎಲ್ಲರೂ? Welcome back to the new vlog. ಇವತ್ತಿನ ಡೇ ಸ್ವಲ್ಪ ಬ್ಯುಸಿ ಆಗಿರುತ್ತೆ, ಯಾಕೆಂದರೆ ನಾವು ಫ್ಯಾಮಿಲಿ ಎಲ್ಲ ಕಾಸರಗೋಡಿಗೆ ಹೋಗಲಿಕ್ಕಿದೆ. ಕಾಸರಗೋಡಲ್ಲಿ ಒಂದು family get-together ಇದೆ. get-together ರೀಸನ್ ನಾನು share ಮಾಡಲಿಕ್ಕೆ ಹೋಗಲ್ಲ for some personal reasons. So ಹೋಗ್ತಾ ನನಗೆ ತಲಪಾಡಿಯಲ್ಲಿ ಸ್ವಲ್ಪ ಗಾಡಿಯೆಲ್ಲ ನಿಲ್ಲಿಸಿ ಉಂಟು. ಯಾಕೆ ಅಂದರೆ ಪ್ರೈಸ್ ಸಿಕ್ಕಿದೆ. ಪ್ರೈಸ್ ಮೊನ್ನೆದೊಂದು video ನೋಡಿರ್ತೀರ ನೀವು, ಆಮ್, ನವರಾತ್ರಿ ಸ್ಯಾರಿ ಕಾಂಟೆಸ್ಟಲ್ಲಿ ಪ್ರೈಸ್ ಸಿಕ್ಕಿದ್ದು. ಸೊ ಇನ್ನೊಂದು ಪ್ರೈಸ್ ಸಿಕ್ಕಿದೆ. lottery ತಗೊಂಡಿದ್ದೆ ನಾನು ಮತ್ತು ಹಸ್ಬೆಂಡ್ ಲಾಸ್ಟ್ ಟೈಮ್ ತಲಪಾಡಿಯಲ್ಲಿ ಓನಂ ಬಂಪರ್ lottery ಪರ್ಚೇಸ್ ಮಾಡಿದ್ವಿ ಫೈವ್ ಹಂಡ್ರೆಡ್ ರುಪೀಸ್ ಕೊಟ್ಟು. ಸೊ ಡ್ರಾ ದಿನ ಚೆಕ್ ಮಾಡಬೇಕಿದ್ರೆ ಪ್ರೈಸ್ ಅಮೌಂಟ್ ಬಂದಿದೆ, ಆದರೆ ಅದನ್ನು ಕ್ಲೇಮ್ ಮಾಡಲಿಲ್ಲ. ಆ ಪ್ರೈಸ್ ಅಮೌಂಟ್ ಎಷ್ಟಂತ ನಾನೀಗ ಹೇಳಲಿಕ್ಕೆ ಹೋಗಲ್ಲ, ಆನ್ the way ಅದರ ಬಗ್ಗೆ ನಿಮಗೆ ಹೇಳ್ತೀನಿ, share ಮಾಡ್ತೀನಿ. ಸೊ ಡೈಲಿ ಲಾಟ್ರೀಸ್ ಇರುತ್ತೆ ಫಾರ್ಟಿ ರುಪೀಸ್ ಎಲ್ಲ, ಅಪರೂಪಕ್ಕೆ ತಗೊಳ್ತೇವೆ. ಮೊನ್ನೆ ನಮ್ಮ ಮನಸ್ಸಾಯಿತು ಅಂತ ಫೈವ್ ಹಂಡ್ರೆಡ್ ರುಪೀಸ್ ಸಿಕ್ಕಿದರೆ ಸಿಗ್ತದೆ, ಹೋದರೆ ಹೋಗ್ತದೆ ಅಂತ ಫೈವ್ ಹಂಡ್ರೆಡ್ ರುಪೀಸ್ ಸೆನ್ ಸ್ಪೆಂಡ್ ಮಾಡಿ ಓನಮ್ lottery ನಾವು ತಗೊಂಡಿದ್ವಿ. ಸೊ ಚೆಕ್ ಮಾಡಬೇಕಿದ್ರೆ luckily for the first time ನಮ್ಮ lottery ನಂಬರ್ ಏನಿದೆ ಅದು ಮ್ಯಾಚ್ ಆಗಿ ಪ್ರೈಸ್ ಬಂದಿದೆ. ಅದನ್ನು ಕ್ಲೇಮ್ ಮಾಡಬೇಕು. ಆದರೆ ಪ್ರಾಬ್ಲಮ್ ಏನಪ್ಪ ಅಂದರೆ ಡ್ರಾ ಆಗಿ ಒನ್ ಮಂತ್ ಆಯಿತು. ಒನ್ ಮಂತ್ ಆದಮೇಲೆ ಕ್ಲೇಮ್ ಮಾಡಲಿಕ್ಕೆ ಆಗ್ತದಾ, ಅಮೌಂಟ್ ಸಿಗುತ್ತಾ ಇಲ್ವಾ ಅನ್ನೋದೇ ನನಗೆ ಸ್ವಲ್ಪ ಡೌಟ್ ಇದೆ. ಸೊ I'm not sure, ಅಂದರೆ ಅದರ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಬಗ್ಗೆ ಅಷ್ಟು ಗೊತ್ತಿಲ್ಲ ನನಗೆ. ಸೊ ನೋಡುವ, ಸಿಕ್ಕಿದ್ರೆ ತಗೊಳ್ಳೋದು, ಇಲ್ಲಾಂದರೆ ಇಲ್ಲ. ಲಕ್ಕಿದ್ರೆ ಸಿಗುತ್ತಲ್ವ. ಏನಾದರೂ ಸಿಗಬೇಕಂತ ಇದ್ದರೆ ಅದು ನಮ್ಮ ಲೈಫಲ್ಲಿ ಸಿಕ್ಕೇ ಸಿಗುತ್ತೆ. ಎಷ್ಟು ಕಷ್ಟ ಇದು, ಸಿಗೋದಿಲ್ಲ ಅಂದರೆ ಸಿಗೋದೇ ಇಲ್ಲ. ಸಿಕ್ಕಿದ್ರೆ ನಿಮ್ಮ ಜೊತೆ share ಮಾಡ್ತೀನಿ ಅದನ್ನು ಕೂಡ. ನೀವೇನಾದರೂ first time ನಮ್ಮ ಚಾನೆಲನ್ನು ವಿಸಿಟ್ ಮಾಡೋದಾದರೆ ಎಲ್ಲ ವೀಡಿಯೋಸನ್ನು ನೋಡಿ, ವೀಡಿಯೋಸ್ ಎಲ್ಲ ಇಷ್ಟ ಆದರೆ like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಯಾವುದಾದ್ರೂ ನೀವು video ಹಾಕಿದರೆ ನಿಮಗೆ ಅಪ್ಡೇಟ್ ಸಿಗುತ್ತೆ. family vlogs ಇರುತ್ತೆ, ಕುಕ್ಕಿಂಗ್ ವೀಡಿಯೋಸ್ ಇರುತ್ತೆ, ಸ್ಟಿಚಿಂಗ್ ಇರುತ್ತೆ, ಫ್ಯಾಷನ್ ಕಂಟೆಂಟ್ ಎಲ್ಲನೂ ಇದೆ. ಆಲ್ ಇನ್ ಒನ್ ಅಂತಲೇ ಹೇಳ್ಬೋದು. ಸೊ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Let's get started with today's video.
ನಾವೀಗ ಮನೆಯಿಂದ ಹೊರಟಿದ್ದೇವೆ. ಹೊರಡುವಾಗ ನೀವು ನೋಡ್ಬೋದು, on the way renovated Bondel ಚರ್ಚನ್ನು ನೀವು ನೋಡ್ಬೋದು. ತುಂಬಾ ಬ್ಯೂಟಿಫುಲ್ಲಾಗಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಇದರೊಳಗಡೆ ಕೂಡ ತುಂಬಾ ತುಂಬಾ ಚೆನ್ನಾಗಾಗಿದೆ ಇದರ construction work. So next time ನಾನು ಹೋಗುವಾಗ ಇದರ video ಹಾಕ್ತೇನೆ, ಆಯಿತಾ?
ಟಿಕೆಟ್ ಕೊಡ್ಬೋದಾ ಒಂದ್ಸಲ? ಒಂದ್ಸಲ ಟಿಕೆಟ್ ಕೊಡಿ ಈಗ ಕೊಡ್ತೇನೆ ಟಿಕೆಟ್ ಒಂದ್ಸಲ. ಸೊ ಲಾಸ್ಟ್ ಟೈಮ್ ನಾನು ಓನಮ್ ಸ್ಪೆಷಲ್ ಟಿಕೆಟ್ ತಗೊಂಡಿದ್ದೆ ನೋಡಿ, ಅದರಲ್ಲಿ ಈಗ ಪ್ರೈಸ್ ವಿನ್ ಅದೇ five hundred rupees. Thank you. दूसरे ಗಾಡಿ Let's try ಅಲ್ಲ.
ವೈ.
ಇವತ್ತಿದು ಕೊಡ್ತೀರಾ?
ಇವತ್ತು ಇದು ಇವತ್ತು ಹಾಂ, ಅದೇ ಇದು ಹಾಂ, three hundred three hundred next month four.
ಇದಾ ಬಂಪರ್ ಇದು ಫೈವ್ ಹಂಡ್ರೆಡ್ ಇದಾ? Christmas Christmas next month. Lisha, select one. So ಈಗ ನೋಡಿ, ನಾವು ನೆಕ್ಸ್ಟ್ lottery ತಗೊಳ್ತಿದ್ದೇವೆ. ಇದು ನಾಳೆ ಇತ್ತು. ನಾಳೆದು ಯಾರು ಸೆಲೆಕ್ಟ್ ಮಾಡ್ತಾರೆ? ಪನಿ ಕೊಡುವ. ಒಂದು ಲಕ್ಷ ಬರಬೇಕು, ತೆಗೀರಿ. ಒಂದು ಲಕ್ಷ ಬರಬೇಕು.
ನನಗೆ ಬೇಡ, ಒಂದು ಲಕ್ಷ ಬೇಡ ನನಗೆ. ಐವತ್ತು, ನನ್ ನನಗೆ ಐವತ್ತು ಸಾವಿರ ಸಾಕು.
ಫೈವ್ ಹಂಡ್ರೆಡ್ ಬೋನಿ ಆಗಿದೆ. share ಕೊಡ್ತೇನೆ.
ಕಿಟ್ಲೆ ಏಕಾಡು ತೋ ಪೊಲೆತಾ ಬಿರ್ಮೋತು ತೋ ಅಟ್ಟಿ ಕಣ್ಗಣ್ ಬಿತರ್ ದೊಡ್ಡ ಕಟ್ಟೆ.
ಹಾ, ಹೇಗ್ ಬಿಡು ದಿ ನಾ ನೆಕ್ಸ್ಟ್ ನಾಡ್ದಿದ್ದು ಕೊಡಿ. ಒನ್ ಟೂ ಮೂರು ಆಯ್ತಾಯ್ತಾ? ಸಪ್ರೇಟ್ಗಿ. ಹಾಂ,
ನಾಳೆ
ನಾಳೆದಾ? Day after tomorrow. Vinod ಆಗ್ದಿ. ವಿನೋದಣ್ಣ, ನೀವೊಂದು ತೆಗೀರಿ ನೋಡುವ.
ನಾಳೆ ಡ್ರಾ ಇದು.
<laughs> ನೆಕ್ಸ್ಟ್ ಡೇ ಒಳ್ಳೇದಿದ್ದದ್ದು ಕೊಡಿ, ಸಿಗ್ಬೇಕು.
one week one week
ಇನ್ನೊಂದ್ಸಲ ಬರ್ಬೇಕಲ್ಲ. ಜನಿಕಾಗ್ದಿ, ಜನಿಕ ಕಾಡ್ರೆ. ಹಾ ದಿ ಇದೀಗ ನಾನೇ ತೆಗಿತೇನೆ.
Friday
Lisha ನಾಡ್ದಿದ್ದಲ್ಲ,
Friday Friday
so ಒಂದು ತೆಗಿದೆ.
Saturday
ಸಾಕು.
<laughs>
<laughs> ಸೊ ಒಟ್ಟಿಗೆ ಎಷ್ಟಾಯ್ತು ಕೌಂಟ್ ಮಾಡುವ. ಇಲ್ಲಿ ಕೊಡಿ ಅದ್ರಲ್ಲಿ ಎಷ್ಟಾಯ್ತು? ಫೈವ್ ಆಯ್ತು. ಸೊ ಫೈವ್ ಆಯ್ತು.
ಹ್ಮ್.
ಏ ಪೈಸೆ ರೂಪಾಯಿ ಇದಕ್ಕೆ ಇತ್ತು.
two hundred
Two hundred and ten.
ಮುಜೆ ಬೇಕಿಲ್ಲ,
one fifty.
ಹಾಂ, ರೂಪಾಯಿ
ಮುಜೆ ಬೇಕಿಲ್ಲ.
ನಾನು ಕೊಡ್ತೇನೆ, ಅದು ಚೇಂಜ್ ಕೊಡ್ತೇನೆ. ಹೇಗಿದೆ ಪರ್ಸಿ? ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಸೊ ಇವತ್ತು ನಾವು ಕಾಸರಗೋಡು ಕೊಲ್ಲಂಗನಗೆ ಹೋಗ್ತಿದ್ದೇವೆ. ಸೊ ಇವರು ಗೊತ್ತಿರ್ಬೋದು, ನನ್ನ cousin Lisha, she was my bridesmaid. ಮತ್ತೆ ಅಪ್ಪ ಇದ್ದಾರೆ, ಜನಿಕ ಇದ್ದಾರೆ, ಅಮ್ಮ ಇಲ್ಲಿ ಇವತ್ತು.
So last month Onam bumper lottery ತಗೊಂಡಿದ್ದೆ. ಅದರಲ್ಲಿ ಜಾಸ್ತಿ ವಿನ್ ಆಗ್ಲಿಲ್ಲ, ಫೈವ್ ಹಂಡ್ರೆಡ್ ರುಪೀಸ್ ವಿನ್ ಆದದ್ದು. ಆದ್ರೆ ಆ lottery ಹಾಗೆ ಇಟ್ಟಿದ್ದೆ, ಸರಿ ಬರ್ಲಿಕ್ಕಿರುವಾಗ ಕ್ಲೇಮ್ ಮಾಡುವ ಅಂತ. ಒನ್ ಮಂತ್ ಆಗಿತ್ತು, ತಗೊಳ್ತಾರಾ ಇಲ್ವಾ ಅಂತ ಅನ್ಕೊಂಡಿದ್ದೆ. ತಕೊಂಡ್ರು, ಫೈವ್ ಹಂಡ್ರೆಡ್ ರುಪೀಸ್ ಸಿಕ್ಕಿತ್ತು. first time ಲೈಫಲ್ಲಿ ಫೈವ್ ಹಂಡ್ರೆಡ್ ರುಪೀಸ್ ವಿನ್ ಆಗುದು, ಅದಕ್ಕೆ ತುಂಬಾ ಖುಷಿ ಆಗ್ತಾ ಉಂಟು. ಸೊ ಈಗ ನಾವು ಕೊಲಂಗಾಣದಾಚೆ ಹೋಗ್ತಾ ಇದ್ದೇವೆ, ತಲಪಾಡಿ ಕ್ರಾಸ್ ಆಗಿ. ಇಲ್ಲಿದ್ದು ಹೈವೇ ಅಂತೂ ಸೂಪರ್ ಆಗಿದೆ ಆಯ್ತಾ, ಏನ್ ಹೇಳಿ ಅಲ್ವಾ ಲೀಶಾ? ಇದು ವರ್ಕ್ ಎಲ್ಲ ಕಂ ಹಾ ಇದು ವರ್ಕ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಅಂತೂ ಒಂದು ಹಾಫ್ ಅನ್ ಅವರ್ ಸಾಕಂತ ನಂಗೆ ಮನೆ ಮುಟ್ಲಿಕ್ಕೆ. ಪಂಪಲ್ಲಿಂದ ಕುಂಬ್ಳೆಗೆ ಹಾಫ್ ಅನ್ ಅವರ್ ಅಲ್ಲಿ ರೀಚ್ ಆಗ್ಬೋದು ಕಾರಲ್ಲಿ, ಬಸ್ಸಲ್ಲಿ ಅಲ್ಲ, ಬಸ್ಸಲ್ಲಿ ಎಲ್ಲೆಲ್ಲಿ ಸ್ಟಾಪ್ ಕೊಟ್ಟು ಆಗ್ಲಿಕ್ಕಿಲ್ಲ. ಸೊ let's go and ಎಂತ ಹೇಳುದು, ಬನ್ನಿ ಈ ದಿನ ಕಸಿನ್ಸ್ ಒಟ್ಟಿಗೆ ಸ್ಪೆಂಡ್ ಮಾಡುವ. ಸೊ ಆನ್ the way ಸಣ್ಣದೊಂದು ಟೀ ಬ್ರೇಕ್. ಸೊ ಟೀ ಬ್ರೇಕಿಗೆ ಟೀ ಟೈಮ್ ರೆಸ್ಟೋರೆಂಟಿಗೆ ಬಂದಿದ್ದೇವೆ. ಸೊ ಇಲ್ಲಿ ಲೀಶಾರವರು, ನಮ್ದು ಗೊತ್ತುಂಟಲ್ಲ ಫೇವ್ರೇಟ್ ಮಲಬಾರಿ, ಈ ಸಲ ಇವರಿಗೆ ಟ್ರೈ ಮಾಡ್ಲಿಕ್ಕೆ ಆಯ್ತಾ. ಮತ್ತೆ ಪುಟ್ಟು ಆರ್ಡರ್ ಮಾಡಿದ್ವಿ, ಪುಟ್ಟು ವಿತ್ ಕಡಲೆಕರಿ, ಕೇರಳ ಫೇಮಸ್. ಓಕೆ, ಅಮ್ಮ ಕೂಡ ಅದೇ ಆರ್ಡರ್ ಮಾಡಿದ್ರು.
ಪುಟ್ಟು ಇತ್ತೆ ಲಾಸ್ಟ್ ಟೈಮ್ ಬದಿಂದ ಲಂಬು ಗಿಂಬು ಪೂರ
ಕನ್ಗೆ ಡ್ಯಾಡಿ ಆಯ್ತಾ ಕನ್ಗೆ.
ಒಂದು ಕಡೆ ಒಂದು ಸಿಂಗಲ್ ಅಲ್ಲ ಕಿಟ್ಲ ಮೋಗು ನಿಮಗೆ ಮನೆಯಲ್ಲಿ ಇಲ್ಲ ಗೆಲ್ಲ ನಾವು
ಹಾ ಹಾ ಲೀಶಾ ಕನ್ಗೆ share ಕರ್ತೆ ಹಂಗ ವಾದ್ ಅಮ್ಮಿಗೆ share ಕರ್ತ. ಎಸ್, ಇದು ನಂಗೆ ಮತ್ತು ಲೀಶನಿಗೆ.
ಬರ್ತೇನೆ ಫುಲ್ ಸೆಟ್.
ಸೊ ಇದು ಪುಟ್ಟುಗೆ ಇವರು ನೋಡಿ, ಇದಕ್ಕೆ ಎಂತ ಹೇಳುದು, ಕಡಲೆಕರಿಯಾ?
ಕೊಣ ಕೊಣ ಇಂಡಿಯಾ ಪಟ್ಟಾಜಿತೆ video
video ಗೌನ್ಸೆಲ್ಲ ಬಂದ್ ಗಲ್ಚೆ.
ನಾವು video ಅಪ್ಲೋಡ್ ಮಾಡೋದು ಒಂದು ಎರಡು ವಾರ ಆದಮೇಲೆ, ಟೈಮ್ ಉಂಟು ಇನ್ನು ಕೂಡ, ಎಂತ ಆಗೋದಿಲ್ಲ.
ಹೊಟ್ಟೆ ನೋವು ಶುರು ಆಗಬೇಕು.
So we are having puttu. ಒಳ್ಳೆದುಂಟಾ?
ಒಂಚೂರು ಈತಸ ಎಂತ ಗೊತ್ತು.
ಹ್ಮ್ ಹ್ಮ್
ಹ್ಞೂ ಹ್ಞೂ ಬರೇ ಪಿಟೋಕರ್ನು ತಕ ಕೆಡಿಗಳಿಗೆ ಆಮೇಲೆ ಕುಡ್ಕೆ ಉಡ್ಕೆ ಕೈ ನಾನು.
ಗಡಿಗಲ್ಚೆ.
ಇದು ತಿನ್ಲಿಕ್ಕೊಂದು ರೀತಿ ಉಂಟಂತೆ, ನಮ್ಗೆ ಗೊತ್ತಿಲ್ಲ. ನಾನು ಇಡ್ಲಿ ಥರ ತಿಂತಿದ್ದೇನೆ ಕಟ್ ಮಾಡಿ, ಬಟ್ ಗ್ರೇವಿ ಒಳ್ಳೇದುಂಟು. ಹ್ಮ್ ಗ್ರೇವಿ ಬರಿಯಾನೆ ನೈಸ್ it is. So ನನಗೆ ಒಂದು ಇಲ್ಲಿ ಅರ್ಥ ಆಗಲಿಲ್ಲ, ಜ್ಯೂಸಿನ ಅಡ್ವರ್ಟೈಸ್ ಕೊಟ್ಟಿದ್ದಾರೆ, ಅದರ ಹತ್ರ ಸಿರ್ಲಾಕ್ ಕೊಟ್ಟಿದ್ದಾರೆ ನೋಡಿ ಇಲ್ಲಿ.
ಎಲ್ಲ milk shake okay, juice okay, Oreo shake ಕೂಡ ಓಕೆ, ಅವಕಾಡೋ ಕೂಡ ಓಕೆ. ಆ ಸಿರ್ಲಾಕ್ ಯಾಕೆ? ಲೀಶಾ, ನಿಮ್ಗೆ ಈ ಪ್ರಶ್ನೆ, ಸಿರ್ಲಾಕ್ ಯಾಕೆ?
No idea. Maybe they provide.
ಆ?
Maybe they provide it here.
ಇರ್ಬೋದು, ಕೇಳುವ. So Leesha is having tender coconut ಅಲ್ಲ, Malabar shake. First time try ಮಾಡೋದಾ ಅಂತ. ಹೇಗಿದೆ?
ಮಮ್ಮಿ ಇಲ್ಲ ಟೇಸ್ಟ್
ಸೊ ನಾವು ಕೊಲ್ಲಂಗಾನ ಚರ್ಚ್ ರೀಚ್ ಆದ್ವಿ ನೋಡಿ. ಇದು ಕೊಲ್ಲಂಗಾನ ಚರ್ಚ್. ಅಪ್ಪ ಅಮ್ಮಂದು ಇಲ್ಲೇ ಅಂತೆ ಮದುವೆ ಆದದ್ದು. ಈ ಚರ್ಚ್ ಆದ್ಮೇಲೆ ಇದರಲ್ಲಿ ಫಸ್ಟ್ ಮದುವೆ ಆದದ್ದು ಯಾವುದು ಗೊತ್ತುಂಟಾ? ಇವರದು, ಮಚ್ಚ ಮತ್ತು ರೀಟಂದು. This is Kollangana church, renovated ಆಯ್ತಾ ನೋಡಿ.
Left to the pieces.
ಓ, ಆರ್ಸಿದು ಗಾಡಿ ಬಂದಿದೆ. ಲೀಶನಿಗೆ ಗಾಡಿ ಬಂದಿದೆ. ಚಿಂತೆ. ಸೊ ನಾನು ರೈಸ್ ತಗೊಂಡೆ, ಶಾವಿಗೆ ಮತ್ತು ಶಾವಿಗೆ ಮತ್ತು ಶಾವಿಗೆ ಮತ್ತು ಗ್ರೇವಿ ಎಲ್ಲ ಇತ್ತು, ಅದನ್ನು ನಾನು ತಗೊಳ್ಳಿಲ್ಲ. I took this one. ನೋಡಿ, ಎಲ್ಲರೂ ಊಟ ಮಾಡ್ತಿದ್ದಾರೆ ಇಲ್ಲಿ.
ಇವರು ಟೀಚರ್ ಅಂತ ಪ್ರೂವ್ ಮಾಡ್ತಾ ಇದ್ದಾರೆ. ಈಗ ನಾವು ಊಟ ಮಾಡ್ತಾ ಇದ್ದೇವೆ. ಓ ಗ್ರೇಟ್. <laughs> ಇವರು ಶಾಲೆಯಲ್ಲಿ ಸಹ ಟೀಚರ್, ನಮ್ಮ family function ಸಹ ಟೀಚರ್, ಮಕ್ಕಳನ್ನೆಲ್ಲ ಮೇಂಟೈನ್ ಮಾಡ್ತಾ ಇದ್ದಾರೆ.
ಮಾತಾಡಿ ಮಾತಾಡಿ.
ಮಾತಾಡಿ ಮಾತಾಡಿ.
ಹೇಗೆ ಇದ್ದೀರಾ ರೋಡ್ಗಸ್ ಫ್ಯಾಮಿಲಿ ಅಂತ? ಹಾ, ಎಲ್ಲ ಹುಷಾರಿದ್ದೀರಲ್ಲ? ಇದ್ರೆ ಸಾಕು.
ಎಲ್ಲರೂ ಹುಷಾರಿದ್ರೆ ಸಾಕು ಅಷ್ಟೇ. ನಮ್ಮ ಫಾದರ್ ಅವರು ಹೇಗಿದ್ದಾರೆ? ನೀ- ನೀವ್ ಹೇಗಿದ್ದೀರಿ?
ಇದು ರಂಜ ಆಯ್ತಾ? ಇದು ರಂಜ.
Father father Ranjit video on.
Father.
ಇವ್ರದ್ದು ಆರ್ಟ್ ಉಂಟಲ್ಲ, ಭಯಂಕರ ಸ್ಟ್ರಾಂಗ್ ಆರ್ಟ್.
ಹಾ. ಅಲ್ಲ?
ಕೊರೋನಾ ಟೈಮಲ್ಲಿ ಅಷ್ಟು ಮುಂದೆ ನಿಂತಿದ್ರಲ್ಲ ನೀವು.
ಅದು ದೇವರ ಆಶೀರ್ವಾದ ಅವರಿಗೆ.
ಎಂಚಿನ ಮಾರ್ರೆ.
ನಮ್ಮ ನಮ್ಮ
So, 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 so. I am so, so, so.
ನಂಗೆಲ್ಲರೂ ಫನ್ ಮಾಡ್ತಿದ್ದಾರೆ ನೋಡಿ. ಫಸ್ಟ್ ನೋಡಿ, ಇವರು ಫಾದರ್ ಸಪೋರ್ಟ್ ಮಾಡುದು ಬಿಟ್ಟು ನೋಡಿ ನಂಗೆ ಫನ್ ಮಾಡುದು.
So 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 so
so ಅಲೀಶನಿಗೊಂದು ಚಾಲೆಂಜ್ ಆಯ್ತಾ?
give ಈಗ ಆನ್ಸರ್ ಮುಲ್ಲೇನೆ.
ನೀವು ರಾವ್ ರಾವ್ ಫಸ್ಟ್ ಲೀಶಾಕ. ನೀವು ಈ ಚಾಲೆಂಜ್ ಅನ್ನು ಪಾಸ್ ಮಾಡಿದ್ರೆ ನಾನೊಂದು ಪ್ರೈಸ್ ಕೊಡ್ತೇನೆ ಆಯ್ತಾ? ಪ್ರೈಸ್ ಚಿಕ್ಕದು, ಬಟ್ ಸ್ಟಿಲ್. ನೆಕ್ಸ್ಟ್ ಕ್ಯಾಲ್ವಿನ್ ಅವರಿಗೆ ಉಂಟು ಸೇಮ್ ಚಾಲೆಂಜ್.
ಈಸಿ.
ನೆಕ್ಸ್ಟ್ ಬೇವನ್ ಅವರಿಗೆ ಚಾಲೆಂಜ್. ಏ ಏ challenge one by one. Okay, ನಿಮ್ಮ ಚಾಲೆಂಜ್ ಈಗ ನೋಡಿ, ಜನವರಿಯಿಂದ ಡಿಸೆಂಬರ್ ತನಕ ಹೇಳ್ತೀರಲ್ಲ ನೀವು, ನನಗೆ ಡಿಸೆಂಬರಿಂದ ಜನವರಿ ತನಕ ಹೇಳ್ಬೇಕು, ಉಲ್ಟಾ ಹೇಳ್ಬೇಕು. ಓಕೆ, ಮಂತ್ ವೈಸ್. ನಾನು ಸೆಕೆಂಡ್ಸ್ ಕೌಂಟ್ ಇಡ್ತೇನೆ, ನಾನು ಸೆಕೆಂಡ್ಸ್ ಕೌಂಟ್ ಇಡ್ತೇನೆ.
ಇದು ಎಂತ ಎಂತ ಇದು?
ಯಾರ್ದು ಕಡಿಮೆ ಆಗುತ್ತೆ ಅವರಿಗೆ ಕೊಡ್ತೇನೆ. ಓಕೆ, ಪ್ರೈಸ್.
ಟ್ರಯಲ್ ಉಂಟಾ?
ಟ್ರಯಲ್ ಇಲ್ಲ. ಚಲೋ, begin. Yes, start.
Sure.
Yeah.
December, November, October, September, August,
hey Prabhu, hey Prabhu.
July, June, July, June,
Try try.
May, April, March, February, January. ಎಷ್ಟು ಮಂತ್ಸ್ ಆಯ್ತು?
ತರ್ಟೀನ್ ಸೆಕೆಂಡ್ಸ್ ತಗೊಂಡ್ರು. ನೆಕ್ಸ್ಟ್ ಯಾರಿಂದ ಕಂಟಿನ್ಯೂ ಮಾಡುವ? ಬೇವನ್, ಬೇವನ್.
ನಮ್ಮ ಎ ಬಿ ಆರ್ ಕಂಪನಿ ಅವರು ಇದ್ದಾರೆ. One thousand subscribers, second cousin one thousand subscribers complete ಮಾಡಲಿಕ್ಕೆ.
ಹೌದೌದು, ಕಂಪ್ಲೀಟ್ ಮಾಡಿದವರಾಯ್ತಾ ಇವರೇ. ಸೊ ನೀನು ಸ್ವಲ್ಪ ಬಗ್ಬೇಕಾ?
ಏ ಮೊಬೈಲ್ ಕರೆಕ್ಟ್ ಹಿಡೀರಿ.
ನೀವು ಹಿಡೀರಿ, ನಾನು ಟೈಮರ್ ಹಿಡಿತೇನೆ. ನಾನು ಎಲ್ಲಿ ನಿಲ್ಲುದು? ಓಕೆ, ರೆಡಿಯಾ?
Yeah.
Your time starts now.
ಅಲೇ
December, November, October, September, August, July, June, May,
ಅಲೇ
May, April, March, February, January.
Fourteen So ಇವತ್ತು ಕೂಡ fourteen seconds.
Rush ಎಲ್ಲಿದೆ?
Okay, last last.
ಆ
Okay, Leesha ಅವರು ಲೀಡಲ್ಲಿ ಇದ್ದಾರೆ. Thirteen seconds. Okay, you have to tell me before thirteen seconds. Ready? Start.
January, February,
No no, ಉಲ್ಟಾ, from December.
December,
Wait wait, I will say start. Start.
December, November, October, September, August, July, June, March, May, February,
First month.
January.
Fifteen seconds ತಗೊಂಡ್ರು. Fifteen seconds. Leesha, first place goes to Leesha, second place goes to Calvin. Okay, pink. Okay, then ಇವರು ಪಾರ್ಟಿಸಿಪೇಟ್ ಮಾಡಲಿಲ್ಲ, ನನ್ನ ಕಸಿನ ಮಗಳಾಯ್ತಾ, ಇವಳಿಗೊಂದು ಖುಷಿದಲ್ಲಿ.
ನಬಾಟಿ.
ಮಕ್ಕಳಿಗೆಲ್ಲ ನಬ್ಬಾಟಿ ಅಂದ್ರೆ ಭಾರಿ ಇಷ್ಟ ನೋಡಿ. ಎಲ್ಲರಿದ್ದಾರೆ, ತುಂಬಾ ಜನ ಇದ್ದಾರೆ.
Subi this it's okay. We have to be natural.
My sweet cousin.
My sweet Brother.
Melvira. Melvira.
Then
Elvira, Elvira.
So ನೋಡಿ, ಇವತ್ತು ಫ್ಯಾಮಿಲಿ ಎಲ್ಲ ಸೇರಿ ತುಂಬಾ ಖುಷಿ ಆಯ್ತು ಇವತ್ತು. ಆಫ್ಟರ್ ಸೋ ಲಾಂಗ್ ನಾವು ಮೀಟ್ ಆಗೋದು. Video ಹೇಗಾಯ್ತಂತ ನಂಗೆ ತಿಳಿಸಿ. Video ಇಷ್ಟ ಆದ್ರೆ ಏನ್ ಮಾಡ್ಬೇಕು?
Like
share ಮಾಡಿ.
Like ಮಾಡಿ, share ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ
ಬಾಯ್ ಬಾಯ್ ಮೆಲ್ವೀರಾ.
ನಮ್ಮ ಹಿತ್ತಲಿಗೆ ದನ ಬಂದಿದೆ, ಅದು ಬೌಜಿತ್ತು.
ನಮ್ಮ ಬೌಜಿ ನೋಡಿ, ತುಂಬಾ ಸಪೋರ್ಟಿವ್ ನಮ್ಗೆ ಯೂಟ್ಯೂಬ್ ವ್ಲಾಗ್ ಎಲ್ಲ ಮಾಡ್ಲಿಕ್ಕೆ.
ಇಲ್ಲಿ ನೋಡಿ ಯಾರಿದ್ದಾರೆ.
ನೋಡಿ ಇಲ್ಲಿ ನೋಡಿ, ಕ್ಯಾಲ್ವಿನ್ ಇದ್ದಾನೆ.
ಅವ ಅವ ಅಮ್ಗೆರ ಇಲ್ಲ.
ದೇವರೇ ಕೈಲ.
ತುಮ್ಕಾಯಿ ದೇವ್ ಬರೇಕರು. ಇವರೆಲ್ಲ ನನ್ನ ಕಸಿನ್ಸ್ ನೋಡಿ. ಇವರು ಕಸಿನ್ಸ್ ನ ಮಕ್ಕಳಿಬ್ಬರು.
ನಾವು ಮೆಲ್ವೀರದು ಫ್ಯಾನ್, ನಾವು ಮೆಲ್ವೀರದು ಫ್ಯಾನ್.
ಹೌದಾ? ಎಂತ? ನಾನು ಮೆಲ್ವಿರದ್ದು ಫ್ಯಾನ್.
ಫ್ಯಾನ್. ಮೆರ್ವಿಲ.
ನನ್ನ ಹೆಸರನ್ನೇ ರಾಂಗ್ ಹೇಳಿಬಿಟ್ಟ.
ಬೈ ಬೈ ಪೊರ್ರೈದೆ.
It's Melvira, say Melvira.
Melvira, Elvira, bye bye.
Bye, tata, bye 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 bye.
ಎತ್ತಾಯ್ತೆ.
ತುಂಬಾ ಖುಷಿ ಆಯ್ತು ಅಲ್ವಾ? ಅಮ್ಮನಿಗೆ ಈಗ ಅನಿಸ್ತು? ಖುಷಿ ಆಯ್ತಾ? ಸೊ ಇದು ಕುಂಬ್ಳೆ ಫೋರ್ಟ್ ನೋಡಿ. ಈ ಕುಂಬ್ಳ ಫೋರ್ಟ್ ನೀವೀಗ ನಾನೀಗ ತೋರಿಸಿದೆ ನೋಡಿ. ಆದರೆ ಗೂಗಲಲ್ಲಿ ಹಾಕಿದರೆ ಬರ್ತದೆ, ಟೂರಿಸ್ಟ್ ಪ್ಲೇಸಸ್ ಇನ್ ಕಾಸರಗೋಡು ಅಂತ ಹಾಕಿದರೆ ಅದು ಬರ್ತದೆ. ಆದರೆ ಅಲ್ಲಿ ಏನು ಮೇಂಟೆನೆನ್ಸ್ ಇಲ್ಲ, ಏನಿಲ್ಲ. ನೋಡುವಾಗ ಬೇಸರ ಆಗುತ್ತೆ. ಏನೋ ಹಳೆ ಕಾಲದ ಮಾನ್ಯುಮೆಂಟ್ಸ್ ಎಲ್ಲ ಇದ್ದರೆ ಪ್ರೊಟೆಕ್ಟ್ ಮಾಡಿಟ್ರೆ ಫ್ಯೂಚರ್ ಜನ್ರೇಷನಿಗೂ ಗೊತ್ತಾಗುತ್ತಲ್ಲ, ಹಾಂ ಹೀಗೆಲ್ಲ ಇತ್ತು, ನೋಡ್ಬೋದು, ಅದನ್ನು explore ಮಾಡ್ಬೋದು. ಸೊ ಅಷ್ಟೇ ಹೇಳಬೇಕನ್ನಿಸಿತ್ತು, ಅದಕ್ಕೆ ಹೇಳ್ತಾ ಇದ್ದೀನಿ ವಿಡಿಯೋದಲ್ಲಿ. ಸೊ ಇದು ಹೈವೇ ನೋಡಿ.
ಪೂರ ಮುಜೆದ ಮನ್ಪೆ.
ರೋಡ್ ಬಾರಿ ಬರೋದಲ್ಲ ಅಂದಡೆ.
ರೋಡ್ ಕೆಲ್ಲ ಬರೋದ.
ಸೂಪರ್ ಅಲ್ಲ.
ಇಂಚ ಡಿವೈಡರ್ ಮಾಡ್ತಾನೆ ಉಂಟೈತೆ ಅತ್ತು ತಾಯಿ ಆಗುತ್ತುಂಡೆ. ಇನ್ನ ಹೆಡ್ಲೈಟ್ ಎಂಕ್ಲೆಗ್ ಆಪುಜಿ ಈಮೆ ಆಮೇಲೆ ಹೆಡ್ಲೈಟ್ ಈಮೆಟ್ ಆಪುಜಿ.
ಆ ನೈಟ್ ನೈಟ್ ಬರುವಾಗ ಒಳ್ಳೇದು.
ಬೊಕೊಂಜಿ ಅವಳು ಇತ್ತೆ ಪಂಪ ಹಿಡಿದು ಇಂದು ದೈ ನಡ್ತೇರ. ಅವಳ ಬೆಸ್ಟ್, ಅವಳ ದಾಲ ಕಣ್ಣು ಕಾಪುಜಿ.
ಮತ್ತೆ ಗಾಡಿ ಹಚ್ಚಿಡ್ದು ಆಕ್ಸಿಡೆಂಟ್ ಅಂದ್ರೆ ನಿಂಗೆ ಗೊತ್ತೇ.
ಬಟ್ ಟೀಚರ್ ಅಟ್ಬೋದಲ್ಲ. ಸೊ ಈಗ ಇಲ್ಲಿ ಅಪ್ಪ ಉಂಟಲ್ಲ, ಟಿಪ್ಸ್ ಕೊಡ್ತಿದ್ದಾರೆ, ಟ್ರಾಫಿಕ್ ಟ್ರಿಪ್ ಟಿಪ್ಸ್ ಕೊಡ್ತಿದ್ದಾರೆ. ಎಂತ ಹೇಳುದು, ಎಂತ ಟಿಪ್ಸ್ ಅಪ್ಪ ರೋಡಿನ ಬಗ್ಗೆ? ಯಾಕೆ ಟಿಪ್ಸ್ ಕೊಡೋದಂದ್ರೆ ಅವರು ಟ್ರಾಫಿಕ್ ವಾರ್ಡನ್ ಆಗಿ ಟ್ರಾಫಿಕ್ ವಾರ್ಡನ್ ಆಗಿ ಎಂತ ಹೇಳ್ತಾರೆ, ಕೆಲಸ ಮಾಡೋದಲ್ಲ, ಸೇವೆ ಸಲ್ಲಿಸ್ತಾ ಇದ್ದಾರೆ, ಅದಕ್ಕೋಸ್ಕರ ಸೋಷಿಯಲ್ ಸರ್ವಿಸ್ ಅಲ್ವಾ?
ಹೌದಪ್ಪ.
ಈಗ ಮಾತಾಡುದಿಲ್ಲ ಅವರು, ಇಲ್ಲಾದ್ರೂ ಹೇಳ್ತಾರೆ. ಈಗ ಹೇಳಿ, ಸ್ವಲ್ಪ ಈಚೆ ತಿರುಗಿ ಹೇಳಿ.
ಏನಿಲ್ಲ.
ತಿರುಗ್ಲಿಕ್ಕೆ ಆಗುದಿಲ್ಲ.
ಹೇಳುದಿಲ್ವಾ?
ಇಲ್ಲಿ ಬೆಲ್ಟ್ ಹಾಕಿದಾರಲ್ಲ.
ಅದೆಂತ ಆಗುದಿಲ್ಲ, ಅದು ಸೇಫ್ಟಿಗೆ ಹಾಕ್ಲೇಬೇಕು. ಸೊ ಇವರು ಬಿಕರ್ನಕಟ್ಟೆ ಚರ್ಚ್ ಎದುರುಗಡೆ ಮತ್ತೆ ಪದವ್ ಸ್ಕೂಲ್ ನಂತೂರಲ್ಲಿ ಎಲ್ಲ ಟ್ರಾಫಿಕ್ ವಾರ್ಡನ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ.
ಪದವು ಸ್ಕೂಲ್.
ನೀವು ಅವರನ್ನು ಎಲ್ಲಿಯಾದ್ರೂ ನೋಡಿದ್ರೆ ಹಾಯ್ ಅಂತೇಳಿ ನೋಡಿ ಇವರೇ. ಗೊತ್ತುಂಟ ನಂಗೆ, ಈಗ ಸಿಕ್ಕಿದವರೆಲ್ಲ ಕೆಲವೊಂದ್ಸಲ ಕೇಳ್ತಾರೆ, ಯಾವಾಗ್ಲೂ ಅಮ್ಮನ ಜೊತೆ video ಮಾಡ್ತೀರಾ, ಹಸ್ಬೆಂಡ್ ಜೊತೆ ಮಾಡ್ತೀರಾ, ಸಿಸ್ಟರ್ ಇನ್ ಲಾ ಜೊತೆ ಮಾಡ್ತೀರಾ, ಅಪ್ಪ ವಿಡಿಯೋದಲ್ಲಿ ಬರುದಿಲ್ಲ ಹೇಳ್ತಾರೆ. ಅವ್ರು ಬರುದಿಲ್ಲ ನೋಡಿ, ಈಗ ಕೂಡ ಅಷ್ಟೇ.
ಅಪ್ಪ ಪೊಲೀಸ್.
ಅಪ್ಪ ಅಂತ ಹೇಳಿ ಮುಗೀತಲ್ಲ.
ಈಗ ಅಮ್ಮಂದು ಹೇಳುವ, ಅಮ್ಮನ ಬಗ್ಗೆ ಅಪ್ಪ ಹೇಳ್ತಾರೆ ಅಲ್ಲ, ಕಂಪ್ಲೇಂಟ್ಸ್ ಎಲ್ಲ
ಕಂಪ್ಲೇಂಟ್ಸ್.
ಒಳ್ಳೇದು ಹೇಳಲಿಕ್ಕಿಲ್ಲ ಅವರು, ಕಂಪ್ಲೇಂಟ್ಸ್ ಮಾತ್ರ ಹೇಳುವರು.
ಹೇಳಿ ಅಪ್ಪ ಹೇಳಿ ಸ್ವಲ್ಪ ಕಂಪ್ಲೇಂಟ್ಸ್.
ಬೇಡ, ಮರ್ಯಾದೆ ಹೋಗುವ ಕಾರ್ಯಕ್ರಮ ಯಾಕೆ ಸುಮ್ಮನೆ.
ಇಲ್ಲ, ದಿನ ಒಳ್ಳೇದಾಯ್ತು, ಎಲ್ಲ ದಿನಗಳು ಒಂದೇ, ಇವತ್ತು ಒಳ್ಳೇದಾಯ್ತು.
ಹೇಗಾಯ್ತು ದಿನ ಇವತ್ತು?
ಮಾಂಸದ ಊಟ ಸಿಕ್ಕಿದ್ರೆ ಎಲ್ಲ ಒಳ್ಳೆಯದು.
ಹಾಗೆ ಅಲ್ಲ, ನೀವು ತಿನ್ನುದಿಲ್ಲ ಅಲ್ಲ ನಾನ್ ವೆಜ್, ಹೇಳುದು ಯಾಕೆ ಸುಮ್ಮನೆ, ಅವರು ತಿನ್ನುದಿಲ್ಲ.
ನಮಗೆ ತರಕಾರಿ ಊಟ ಇದ್ರೆ ಒಳ್ಳೇದು. ಹೌದು,
ಖುಷಿ ವಿಚಾರ ಏನಪ್ಪಾ ಅಂದ್ರೆ ರೋಡ್ ಸೂಪರ್ ಆಗಿದೆ ಇಲ್ಲಿ ನೋಡಿ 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 ಹೆಂಗಿದೆ
ರೋಡ್ ನಾಡ್ಲಿಕ್ಕೆ ರೋಡ್ ನಾಡ್ಲಿಕ್ಕೆ ಒಮ್ಮೆ ನಮ್ಮ ಊರಿಗೆ ಬನ್ನಿ.
ನೋಡಿ, ಹೆಂಗಿದೆ ನೋಡಿ.
ಬೇಡ ಚಾಯ.
ನಮ್ಮೂರಂದ್ರೆ ನೀವು ಇಲ್ಲಿಯವರೇ ಅಲ್ಲ?
ನಮ್ಮದು ನಮ್ಮಲ್ದು ಕೇರಳ.
ಎಂದ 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 ಸಚ್ ಇಂಟ್ರೆಸ್ಟಿಂಗ್ ಲ್ಯಾಂಗ್ವೇಜ್ ಆಯ್ತಾ ಮಲಯಾಳಂ. ನಂಗೆ ಕಲಿಬೇಕು. ಎಲ್ಲರೂ ಮಾತಾಡ್ತಾರೆ, ನನಗೆ ಮಾತ್ರ ಬರುದಿಲ್ಲ. ಅಪ್ಪ ಕೂಡ ಮಾತಾಡ್ತಾರೆ, ಹಸ್ಬೆಂಡ್ ಫ್ಯಾಮಿಲಿ ಎಲ್ಲರೂ ಮಾತಾಡ್ತಾರೆ, ನನಗೆ ಬರುದಿಲ್ಲ. I want to learn, let see. So ಇದು ಉಪ್ಪಳ, ನಾವೀಗ ಉಪ್ಪಳ ರೀಚ್ ಆದ್ವಿ ನೋಡಿ.
ಹಾಂ, ಬೀಚ್ ರೋಡ್ ಅವ ಅವ ಬ್ಯಾಂಗ್ಳೂರ್ ಉಂಟತ್ತೆ.
ಇಲ್ಲಿ ಹೈವೇದು ಕೆಲಸ ಆಗ್ತಾ ಉಂಟು, ಪಿಲ್ಲರ್ ಎಲ್ಲ ಹಾಕಿದ್ದಾರೆ. Work is on progress.
ಹೇಗನಿಸ್ತು ಇವತ್ತಿನ video? ನಾನಂತೂ ಫ್ಯಾಮಿಲಿ ಜೊತೆ ಒಳ್ಳೆಯದಾಗಿ ಟೈಮ್ ಸ್ಪೆಂಡ್ ಮಾಡಿದೆ. ತುಂಬಾ ಮೂಮೆಂಟ್ಸ್ ಕ್ಯಾಪ್ಚರ್ ಮಾಡಲಿಕ್ಕಾಗಲಿಲ್ಲ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡುವಾಗ. ನಿಮಗೇನಾದರೂ ಈ video ಇಷ್ಟ ಆದರೆ like ಮಾಡಿ, family friends ಜೊತೆ share ಮಾಡಿ. ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ video ಜೊತೆ ಮತ್ತೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.